ಆಗಸ್ಟ್ ಕ್ರಾಂತಿ, ಅಕ್ಟೋಬರ್ ಕ್ರಾಂತಿ ಅಂತ ಹೇಳ್ತಿರ್ತಕ್ಕಂಥ Congress ಶಾಸಕರು ಹಾಗೆ ಸಚಿವರ ಬಾಯನ್ನ ಮುಚ್ಚಿಸಬೇಕು ಅಂತ ಹೈಕಮಾಂಡ್ ಒಂದು ಸೂಚನೆಯನ್ನ, ಸ್ಪಷ್ಟ ಆದೇಶವನ್ನ ಹೊರಡಿಸಿದೆ. ಹಾಗಾದ್ರೆ ಆಗಸ್ಟ್ ಕ್ರಾಂತಿ, ಅಕ್ಟೋಬರ್ ಕ್ರಾಂತಿ ಅಂತ ಹೇಳಿದ್ರೆ ಏನು? ಆಗಸ್ಟ್ ಇಂದ ಸೆಪ್ಟೆಂಬರ್ ವರ್ಗೂನು ಕೂಡ ಯಾವೆಲ್ಲ ಕ್ರಾಂತಿಗಳು ನಡೀಬಹುದು? ಯಾಕೆ Congress ನ ಸಚಿವರಾಗಿರಬಹುದು, ಶಾಸಕರಾಗಿರಬಹುದು, ಮುಖಂಡರಾಗಿರಬಹುದು ಪದೇ ಪದೇ ಈ ರೀತಿಯ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ? ಇದರ ಬಗ್ಗೆ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಕರ್ನಾಟಕ ನ್ಯೂಸ್ ನೈನ್ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಹೌದು, ಈಗಾಗಲೇ Congress ವಲಯದಲ್ಲಿ ಬಣ ರಾಜಕೀಯ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಇದು ಹೈಕಮಾಂಡ್ನ ಕೆಂಗಣ್ಣಿಗೆ ಗುರಿಯಾಗಿದ್ದು, ಹೈಕಮಾಂಡ್ ನಾಯಕರು ಪದೇ ಪದೇ ಹೇಳ್ತಿದ್ದಾರೆ, ತೆಪ್ಪಗಿರಿ, ಬಾಯಿ ಮುಚ್ಕೊಂಡಿರಿ, ಯಾವುದಕ್ಕೂ ಕೂಡ ತಲೆ ಹಾಕೋಕ್ ಬರಬೇಡಿ, ಎಲ್ಲವನ್ನ ಹೈಕಮಾಂಡ್ ನೋಡ್ಕೊಳ್ಳುತ್ತೆ, ನಿಮ್ಮ ಕೆಲಸ ಏನು, ನಿಮ್ಮ ಕಾರ್ಯ ಏನು, ಅದನ್ನ ನೋಡ್ಕೊಂಡಿರಿ ಅಂತ ಎಷ್ಟು ಹೇಳಿದ್ರು ಕೂಡ Congress ನಾಯಕರು ಕೇಳ್ತಾ ಇಲ್ಲ, Congress ನ ಶಾಸಕರು ಸಚಿವರು ಕೇಳ್ತಾ ಇಲ್ಲ, Congress ನ ಮುಖಂಡರು ಕೂಡ ಕೇಳ್ತಾ ಇಲ್ಲ. ಹೀಗಾಗಿ ರಾಜ್ಯ ರಾಜಕಾರಣ ಒಂದ್ ರೀತಿ ಹೈಕಮಾಂಡ್ಗೆ ತಲೆನೋವಾಗಿ ಪರಿಣಮಿಸಿದೆ. ಇದರ ಮಧ್ಯೆ ಪವರ್ ಶೇರಿಂಗ್ ವಿಚಾರ ಕೂಡ ಸಾಕಷ್ಟು ಸುದ್ದಿಯನ್ನ ಮಾಡ್ತಾ ಇದ್ದು, ಇದೀಗ ಡಿ ಕೆ ಶಿಗೆ ಪವರ್ ಅನ್ನ ಕೊಡಬೇಕು ಅನ್ನೋದು ಒಂದಷ್ಟು ಶಾಸಕರು ಸಚಿವರ ವಾದ ಆದ್ರೆ, ಇಲ್ಲ ಸಿದ್ದರಾಮಯ್ಯನವರೇ ಮುಂದುವರಿಬೇಕು ಅನ್ನೋದು ಮತ್ತೊಂದಷ್ಟು ಸಚಿವರು ಹಾಗೆ ಶಾಸಕರ ವಾದ. ಹೀಗಾಗಿ ಯಾವುದಕ್ಕೂ ಕೂಡ ಸೊಪ್ಪು ಹಾಕ್ತಾ ಇರ್ತಕ್ಕಂಥ, ಯಾವುದಕ್ಕೂ ಕೂಡ ಸೊಪ್ಪು ಹಾಕದೇ ಇರ್ತಕ್ಕಂಥ ಹೈಕಮಾಂಡ್ ಎಲ್ಲದಕ್ಕೂ ಕೂಡ ತಣ್ಣೀರೆರ್ಚಿ ಸೈಲೆಂಟ್ ಆಗಿ ಇದೆ. ಇದನ್ನೇ ಎನ್ಕಾಸ್ಟ್ ಮಾಡ್ಕೊಂಡಿರ್ತಕ್ಕಂಥ ಶಾಸಕರು ಸಚಿವರು ಹೈಕಮಾಂಡ್ಗೆ ತಕ್ಕ ಉತ್ತರವನ್ನ ಕೊಡಬೇಕು ಅಂತ ಹೇಳ್ಬಿಟ್ಟು ಆಗಸ್ಟ್ ಕ್ರಾಂತಿ ಆಗತ್ತೆ, ಸೆಪ್ಟೆಂಬರ್ ಕ್ರಾಂತಿ ಆಗುತ್ತೆ, ಅಕ್ಟೋಬರ್ ಕ್ರಾಂತಿ ಆಗುತ್ತೆ ಅಂತ ಒಂದಷ್ಟು ಕ್ರಾಂತಿಕಾರಕ ವಿಚಾರಗಳ ಕುರಿತು ಮಾತನಾಡ್ತಿರ್ತಾರೆ, ಅಲ್ಲಲ್ಲೇ ಹೇಳಿಕೆಗಳನ್ನ ಕೊಡ್ತಿರ್ತಾರೆ. ಸೊ ಈ ಒಂದು ಹೇಳಿಕೆಗಳು ಇದೀಗ ಹೈಕಮಾಂಡ್ನ ಕೆಂಗಣ್ಣಿಗೆ ಗುರಿಯಾಗಿದ್ದು, ಈ ರೀತಿಯ ಹೇಳಿಕೆಗಳನ್ನ ಕೊಡಬಾರದು ಅಂತ ನಿಮ್ಮ ಶಾಸಕರು ನಿಮ್ಮ ಸಚಿವರಿಗೆ ಹೇಳಿ, ಅವರನ್ನ ತೆಪ್ಪಗಿರಕ್ಕೆ ಹೇಳಿ, ಅವರನ್ನ ಬಾಯಿ ಮುಚ್ಕೊಂಡು ಇರೋಕೆ ಹೇಳಿ ಅನ್ನುವಂತಹ ಒಂದು ಸ್ಪಷ್ಟ ಆದೇಶವನ್ನ ಹೊರಡಿಸಿದೆ. ಹೌದು, ಕೆಪಿಸಿಸಿ ನೇತೃತ್ವ ಹಾಗೆ ಸಂಪುಟದ ಬದಲಾವಣೆ ವಿಚಾರ ಇರಬಹುದು, ರಾಜ್ಯದಲ್ಲಿ ಸರ್ಕಾರದ ನಾಯಕತ್ವ ಇರಬಹುದು, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರು ಕೂಡ ತಲೆ ಹಾಕಂಗಿಲ್ಲ, ಇದನ್ನ ಹೈಕಮಾಂಡ್ ನೋಡ್ಕೊಳ್ಳುತ್ತೆ ಅಂತ ಅವರಿಗೆ ಕ್ಲಿಯರ್ ಆಗಿ ಹೇಳ್ಬಿಡಿ. ಈ ರೀತಿ ವಿಚಾರಗಳಲ್ಲಿ ಪದೇ ಪದೇ ಮೂಗ್ ತೂರ್ಸೋದು ಸರಿಯಲ್ಲ, ಅವರು ಬಾಯಿ ಮುಚ್ಕೊಂಡಿದ್ದಷ್ಟು ಸರ್ಕಾರಕ್ಕೆ ಒಳ್ಳೆಯದು ಅಂತ ಅನ್ನುವಂತಹ ಮಾಹಿತಿನ ಈಗ ಹೈಕಮಾಂಡ್ ಕೊಟ್ಟಿರುವಂತದ್ದು. ಯಾಕಂತಂದ್ರೆ ಮುಂಬರ್ತಕ್ಕಂಥ ಬಿಹಾರ್ ಎಲೆಕ್ಷನ್ ನಲ್ಲಿ, ಬಿಹಾರ್ ವಿಧಾನಸಭಾ ಎಲೆಕ್ಷನ್ ನಲ್ಲಿ ಎಲ್ಲೋ ಒಂದ್ ಕಡೆ Congress ಗೆ ಹಿನ್ನಡೆ ಆಗ್ಬಿಡುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಇದೀಗ Congress ತನ್ನ ನಿಲುವನ್ನ ಕಾಯ್ಕೊಳ್ಬೇಕು. ಕರ್ನಾಟಕದಲ್ಲಿ ಆಗ್ತಕ್ಕಂಥ ಒಂದಷ್ಟು ಬದಲಾವಣೆಗಳು ಬಿಹಾರ ಎಲೆಕ್ಷನ್ ಮೇಲೆ ಪರಿಣಾಮವನ್ನ ಬೀರುತ್ತೆ ಅನ್ನೋ ನಿಟ್ಟಿನಲ್ಲಿ ರಾಹುಲ್ ಗಾಂಧಿ, ಎಐಸಿಸಿ ನಾಯಕ ರಾಹುಲ್ ಗಾಂಧಿ ಹಾಗೂ ಒಂದಷ್ಟು ವರಿಷ್ಠರು ಈಗ ಕ್ರಮಗಳನ್ನ ತೆಗೆದುಕೊಳ್ಳದೆ, ಅಂದ್ರೆ ರಾಜ್ಯದಲ್ಲಿ Congress ಏನೇ ಮಾಡ್ತಿದ್ರು ಕೂಡ, ಏನೇ ಹೇಳಿಕೆಗಳನ್ನ ಕೊಡ್ತಿದ್ರು ಕೂಡ ಸೈಲೆಂಟ್ ಆಗಿದೆ. ಜೊತೆಗೆ ಪವರ್ ಶೇರಿಂಗ್ ವಿಚಾರದಲ್ಲೂ ಕೂಡ ಯಾರ ಮನವೊಲಿಸುವ ಕೆಲಸವನ್ನು ಕೂಡ ಮಾಡ್ತಾ ಇಲ್ಲ. ಈಗ ಯಥಾಸ್ಥಿತಿ ಏನಿದೆಯಲ್ಲ ಅದನ್ನೇ ಕಾಯ್ದುಕೊಂಡು ಹೋಗಿ, ಬಿಹಾರ ಎಲೆಕ್ಷನ್ ಆಗೋವರೆಗೂ ಕೂಡ ಯಾರು ಕೆಂಬೇಡಿ, ಮಾತಾಡಕ್ ಹೋಗ್ಬೇಡಿ, ಈಗ ಏನಿದೆಯೋ ಆ ಒಂದು ಯಥಾಸ್ಥಿತಿಯನ್ನೇ ಕಾಯ್ದುಕೊಂಡು ಹೋಗಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಅವರ ಮಾತಿನ ಅರ್ಥ ಸಿದ್ದರಾಮಯ್ಯನವರು ಈಗ ಮುಖ್ಯಮಂತ್ರಿ ಆಗಿದ್ದಾರೆ, ಡಿ ಕೆ she ಅವರು ಉಪಮುಖ್ಯಮಂತ್ರಿ ಆಗಿದ್ದಾರೆ. ಈ ಒಂದು ಪ್ರೊಸೀಜರ್ ಏನಿದೆಯೋ ಈ ಪ್ರೊಸೀಜರ್ ಹಿಂಗೆ ಫಾಲೋ ಆಗ್ತಾ ಇರ್ಲಿ, ಬಿಹಾರ ಎಲೆಕ್ಷನ್ ಆದ್ಮೇಲೆ ಇದ್ರ ಬಗ್ಗೆ ಚರ್ಚೆಯನ್ನು ಮಾಡ್ಕೊಳ್ಳೋಣ ಅನ್ನುವಂತಹ ಮಾತುಗಳನ್ನ ಆಡಿರ್ತಕ್ಕಂಥದ್ದು. ಸೊ ಇದ್ರ ಜೊತೆಗೆ K C Venugopal, A I C C ಪ್ರಧಾನ ಕಾರ್ಯದರ್ಶಿ ಕೆ ಸಿ ವೇಣುಗೋಪಾಲ್ ಆಗಿರಬಹುದು, ಜೊತೆಗೆ ಒಂದಷ್ಟು ನಾಯಕರ ಜೊತೆಗೂಡಿ, ಸುರ್ಜೇವಾಲರ ಜೊತೆಗೂಡಿ ಸಭೆಯನ್ನ ನಡೆಸಿದ್ದಾರೆ. ರಾಹುಲ್ ಗಾಂಧಿ ಅವರು ಸಭೆಯನ್ನ ನಡೆಸಿ ಈಗ ಏನು ಯಥಾಸ್ಥಿತಿ ಇದೆಯಲ್ಲ ಅದನ್ನ ಕಾಯ್ಕೊಳ್ಳೋಕೆ ಸಿದ್ದರಾಮಯ್ಯ ಹಾಗೆ ಡಿ ಕೆ ಶಿಗೆ ಹೇಳಿ ನೀವು ಇದನ್ನ ಅವರಿಗೆ ಸ್ಪಷ್ಟಪಡಿಸಿ, ಬಿಹಾರ ಎಲೆಕ್ಷನ್ ತುಂಬಾನೇ ಇಂಪಾರ್ಟೆಂಟು, ನೀವು ಅವರಿಗೆ ಸ್ಪಷ್ಟವಾಗಿ ತಿಳಿಸಿ ಅಂತ ಈಗಾಗಲೇ ರಾಹುಲ್ ಗಾಂಧಿ ಸುರ್ಜೇವಾಲಾ ಹಾಗೆ ಕೆ ಸಿ ವೇಣುಗೋಪಾಲ್ ಅವರ ಜೊತೆ ಮಾತುಕತೆಯನ್ನು ನಡೆಸಿ ಅವರಿಗೆ ಈ ಒಂದು ಮಾಹಿತಿಯನ್ನು ರವಾನಿಸಿ ಅಂತ ಹೇಳಿದ್ದಾರೆ. ಇದರ ಜೊತೆ ಜೊತೆಗೆ ಮೊನ್ನೆಯಷ್ಟೇ ಹೈಕಮಾಂಡ್ ಮಾತಾಡಬೇಕು, ಹೈಕಮಾಂಡ್ ಜೊತೆ ಮಾತನಾಡಬೇಕು ಅಂತ ರಾಹುಲ್ ಗಾಂಧಿ ಹಾಗೆ ಡಿ ಕೆ she ಜೊತೆಗೆ ಸಿದ್ದರಾಮಯ್ಯ ಕೂಡ ಹೋಗಿರ್ತಾರೆ. ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೂ ಕೂಡ ರಾಹುಲ್ ಗಾಂಧಿ ಅವರ ಜೊತೆ ಮಾತನಾಡಕ್ ಆಗಲ್ಲ ಅನ್ನೋದು ಅಲ್ಲಿ ಸ್ಪಷ್ಟ ಆಗ್ಬಿಡುತ್ತೆ. ಡಿ ಕೆ ಶಿಗೂ ಅಷ್ಟೇ ರಾಹುಲ್ ಗಾಂಧಿ ಅವರು ಸಿಗೋದಿಲ್ಲ. ಇಬ್ರು ಜಂಟಿಯಾಗಿ ಹೋಗ್ಬಿಟ್ಟು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಬೇಕು ಅನ್ಕೊಂಡು ಹೋಗ್ತಾರೆ, ಬಟ್ ಆಗಲ್ಲ. ನಿಗಮ ಮಂಡಳಿಯ ಒಂದು ಅಧ್ಯಕ್ಷ ಉಪಾಧ್ಯಕ್ಷರ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುರ್ಜೇವಾಲಾ ಅವ್ರ ಜೊತೆಗೆ ಮಾತನಾಡಿ ಆ ಒಂದು ಪಟ್ಟಿಯನ್ನ ಫೈನಲ್ ಮಾಡಿಕೊಂಡು ಡಿ ಕೆ she ಅವರು ಹೊರಗಡೆ ಬರ್ತಾರೆ. ಸಿದ್ದರಾಮಯ್ಯನವರು ಭಾಗಿದಾರ್ ಕಾರ್ಯ ಸಮಾವೇಶದಲ್ಲಿ ಭಾಗಿಯಾಗ್ತಾರೆ. ಅಲ್ಲಿ ಆ ಇವರು ರಾಹುಲ್ ಗಾಂಧಿ ಅವರು ಕೂಡ ಇರ್ತಾರೆ. ಬಟ್ ಒಬ್ರಿಗೊಬ್ರು ಮಾತನಾಡ್ಕೊಳ್ಳೋದಿಲ್ಲ, ಏನು ಕುಶಲೋಪರಿಗಳನ್ನ ವಿಚಾರಿಸ್ಕೊಳ್ಳೋದಿಲ್ಲ, ರಾಜ್ಯ Congress ಬಗ್ಗೆ ಯಾವುದೇ ರೀತಿಯ ಮಾತುಕತೆಗಳನ್ನು ಕೂಡ ಮಾಡೋದಿಲ್ಲ. ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗೋದನ್ನ ಬಿಟ್ರೆ ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡ್ಲಿಕ್ಕಾಗ್ಲಿಲ್ಲ, ಅಥವಾ ಡಿ ಕೆ she ಅವರು ಕೂಡ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಕ್ಕೆ ಆಗೋದಿಲ್ಲ. ಸೊ ಇದೆಲ್ಲವನ್ನ ಗಮನಿಸ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ರಾಜ್ಯದಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗಲ್ಲ ಸರ್ಕಾರದಲ್ಲಿ. Congress ಸರ್ಕಾರದಲ್ಲಿ ಪವರ್ ಶೇರಿಂಗ್ ವಿಚಾರ ಸದ್ಯಕ್ಕೆ ದೂರದ ಮಾತು. ಸಿದ್ದರಾಮಯ್ಯನವರೇ ಮುಂದಿನ ಅವಧಿಗೂ ಅಂದ್ರೆ ಮಿಕ್ಕಿದ ಏನು ಎರಡು ವರ್ಷ ಇದೆಯಲ್ಲ, ಎರಡೂವರೆ ವರ್ಷ ಇದೆಯಲ್ಲ, ಆ ಎರಡೂವರೆ ವರ್ಷವನ್ನ ಸಿದ್ದರಾಮಯ್ಯನವರೇ ಪೂರೈಸ್ತಾರೆ ಅನ್ನೋದು ಈಗ ಸ್ಪಷ್ಟವಾಗಿ ಗೊತ್ತಾಗ್ತಿರುವಂತದ್ದು. ಇದಕ್ಕೋಸ್ಕರ ಡಿ ಕೆ she ಅವರು ಕೂಡ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ಸೈಲೆಂಟ್ ಆಗಿದ್ದಾರೆ. ಹೀಗಾಗಿ ಇದೆಲ್ಲವನ್ನ ನೋಡ್ತಾ ಇದ್ರೆ ಸೊ Congress ಶಾಸಕರಾಗಿರಬಹುದು, ಸಚಿವರಾಗಿರಬಹುದು, ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿನ ತೆಪ್ಪಗಿರ್ಬೇಕಾದ್ರೆ ನೀವ್ ಯಾಕೆ ಮಾತಾಡಬೇಕು, ಸೈಲೆಂಟ್ ಆಗಿರಿ ಅನ್ನುವಂತಹ ಸ್ಪಷ್ಟ ಸಂದೇಶವನ್ನ ರವಾನೆ ಮಾಡಿದ್ದು, ಅದನ್ನ ಶಾಸಕರು ಸಚಿವರು ಯಾವ ಮಟ್ಟಿಗೆ ಪಾಲಿಸ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಇದರ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.